ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಅರ್ಜುನನು ವಿಪ್ರಥುಶ್ರವ ಎಂಬುವನನ್ನು ಸಂಧಿಸಿ ಖಾಂಡವ ಪ್ರಸ್ಥಕ್ಕೆ ಹೋಗಿ ಸೇರಿದುದು. ಯುದ್ಧೋದ್ಯುಕ್ತರಾದ ಯಾದವರನ್ನು ತಡೆದು ಬಲರಾಮನು ಅರ್ಜುನನ ಮೇಲೆ ರೇಗಿದುದು ಎಂಬ ಇನ್ನೂರ ನಲವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ರೈವತಕ ಪರ್ವತದಲ್ಲಿ ಶ್ರೀಕೃಷ್ಣನ ಆಜ್ಞೆಯಿಂದ ವಿಪ್ರತುಶ್ರವನೆಂಬುವನು ದೊಡ್ಡ ಸೈನ್ಯದೊಡನೆ ಯಾವಾಗಲೂ ಕಾವಲಿರುತ್ತಿದ್ದನು. ಅವನು ಮಹಾಬಲಾಢ್ಯನು, ಬಲರಾಮನಿಗೆ ಸಮಾನ ದರ್ಪವುಳ್ಳವನಾಗಿ ದ್ವಾರಕಾ ನಗರವನ್ನು ರಕ್ಷಿಸುತ್ತಾ ಆ ರೈವತಕ ಪರ್ವತದ ದ್ವಾರದಲ್ಲಿಯೇ ದೊಡ್ಡ ಸೈನ್ಯದೊಡನೆ ಕಾವಲಾಗಿರುತ್ತಿದ್ದನು. ಅರ್ಜುನನು ಸುಭದ್ರೆಯೊಡನೆ ರಥವನ್ನೇರಿ ಬರುವಾಗ ಪಟ್ಟಣದಲ್ಲಿ ಉಂಟಾದ ಜನರ ಗದ್ದಲವನ್ನು ಕೇಳಿ ಅವನು ತನ್ನ ಸೈನ್ಯಗಳನ್ನು ಸೇರಿಸಿಕೊಂಡು ಬಂದು ದಾರಿಯನ್ನು ಅಡ್ಡಗಟ್ಟಿ ನಿಂತನು. ಗಗನ ಸಂಚಾರಿಯಾದ ಸೂರ್ಯನಂತೆ ಜ್ವಲಿಸುತ್ತಾ ದ್ವಾರಕಾ ನಗರದ ಗೋಪುರ ದ್ವಾರದಿಂದ ಬರುತ್ತಿದ್ದ ಅರ್ಜುನನನ್ನು ನೋಡಿದನು. ಮಿಂಚಿನೊಡಗೂಡಿದ ಮೇಘದಂತೆ ಬಿಲ್ಲನ್ನು ಹಿಡಿದು ಬರುವ ಆ ಅರ್ಜುನನನ್ನು ನೋಡಿ ಯಾದವ ಸೈನ್ಯಗಳೆಲ್ಲ ಆಶ್ಚರ್ಯದಿಂದ ಬೆರಗಾದವು. ರಥ ಗಜ ತುರಗಗಳಿಂದ ತುಂಬಿದ ಆ ಮಹಾಸೈನ್ಯವನ್ನು ಕಂಡು ಸುಭದ್ರೆಯು ಅರ್ಜುನನನ್ನು ಕುರಿತು, ವೀರಾಗ್ರಣಿ, ನೀನು ಯುದ್ಧ ಮಾಡುವಾಗ ನಿನಗೆ ಸಾರಥ್ಯ ನಡೆಸಬೇಕೆಂದು ಬಹುದಿನಗಳಿಂದ ನನಗೆ ಆಸೆಯೆದ್ದಿತು. ಈಗ ನನ್ನ ಆ ಆಸೆಯು ನೆರವೇರುವುದು. ತೇಜೋ ಬಲ ಪರಾಕ್ರಮಗಳಲ್ಲಿ ಅಸಮಾನನಾದ ನಿನಗೆ ಈಗ ಸಾರಥಿಯಾಗುವೆನು. ಇದಕ್ಕೆ ತಕ್ಕ ಶಿಕ್ಷಣವನ್ನು ನಾನು ಹೊಂದಿರುವೆನು ಎಂದಳು. ಅರ್ಜುನನು ಅದನ್ನು ಕೇಳಿ ಸಂತೋಷದಿಂದ, ಎಲೆ ಸುಭದ್ರೆ, ಆಗಲಿ, ಕುದುರೆಗಳನ್ನು ನಿಲ್ಲಿಸಬೇಡ, ಮುಂದೆ ಬಿಡು, ರಥವು ವಿಪ್ರಥುವಿನ ಸೈನ್ಯವನ್ನು ಪ್ರವೇಶಿಸಲಿ. ಈಗ ನಾನು ಏಕಾಕಿಯಾಗಿದ್ದು ಅನೇಕರೊಡನೆ ಯುದ್ಧ ಮಾಡಬೇಕಾಗಿದೆ. ಹಾಗಿದ್ದರೂ ನಮ್ಮನ್ನು ತಡೆಯಲು ಗುಂಪು ಕಟ್ಟಿಕೊಂಡು ಬಂದಿರುವ ನಿನ್ನವರನ್ನು ನಾನು ಬಾಣಪ್ರಯೋಗದಿಂದ ತಡೆಯುವ ರೀತಿಯನ್ನು, ನನ್ನ ಬಾಹುಬಲವನ್ನು ನೋಡುವೆ ಎಂದನು. ಈ ಮಾತನ್ನು ಕೇಳಿದೊಡನೆ ಸುಭದ್ರೆಯು ಸಂತೋಷದಿಂದ ಕುದುರೆಗಳನ್ನು ತಟ್ಟಿಬಿಡಲು ರಥವು ಶತ್ರು ಸೈನ್ಯವನ್ನು ಪ್ರವೇಶಿಸಿತು. ಮಹಾವಾದ್ಯ ಘೋಷಗಳಿಂದಲೂ ಪತಾಕೆಗಳಿಂದಲೂ ಕೂಡಿದ ಆ ವಿಪ್ರಥುವಿನ ಸೇನೆಯು ಉತ್ಸಾಹದಿಂದ ಅರ್ಜುನನನ್ನು ಅರ್ಜುನನ ಸೇನೆಯನ್ನು ಎದುರಿಸಿತು. ಆ ಸೈನಿಕರು ರಥಗಳ ಮೇಲೆ ಬಾಣವರ್ಷಗಳನ್ನು ಕರೆಯುತ್ತಾ ಅರ್ಜುನನನ್ನು ಮುತ್ತಿಕೊಂಡರು.
ಅರ್ಜುನನು ಮಹಾಸ್ತ್ರಗಳ ಪ್ರಯೋಗವನ್ನು ತಿಳಿದವನಾದುದರಿಂದ ತನ್ನ ದಿವ್ಯಾಸ್ತ್ರಗಳಿಂದ ಶತ್ರುಗಳ ಶತ್ರುಗಳ ಅಸ್ತ್ರಗಳನ್ನು ತಡೆದು ಬಾಣಗಳಿಂದ ಆಕಾಶವೆಲ್ಲವನ್ನೂ ತುಂಬಿದನು. ಮತ್ತು ತನ್ನ ಬಾಣಗಳಿಂದ ಶತ್ರು ಬಾಣಗಳನ್ನು, ಅವರ ಕಿರೀಟ ಕೇಯೂರಾದಿ ಆಭರಣಗಳನ್ನು, ಅವರ ಬಿಲ್ಲು ಧ್ವಜ ಪತಾಕೆಗಳು, ಬಂಡಿಯ ನೊಗ ಮೂಕಿ, ರಥದ ಹಲಗೆ, ರಥದ ಕೀಲುಗಳು ಇವನ್ನೆಲ್ಲ ತುಂಡು ಮಾಡಿದನು. ಆದರೆ ಅರ್ಜುನನಿಗೆ ಯಾದವ ಸೈನ್ಯವನ್ನು ಕೊಲ್ಲುವುದು ಇಷ್ಟವಿರಲಿಲ್ಲ. ಆದುದರಿಂದ ತನ್ನ ಬಾಣವನ್ನು ಅವರ ಮೈಗೆ ತಗುಲಿಸದಂತೆ ಅವರ ಬಿಲ್ಲು, ಯುದ್ಧ ಕವಚ, ರಥ ಮುಂತಾದ ಯುದ್ಧ ಸಾಧನಗಳನ್ನೆಲ್ಲ ಮುರಿಯುತ್ತಾ ಬಂದು ಸಂತೋಷದಿಂದ ಸುಭದ್ರೆಗೆ ತನ್ನ ಹಸ್ತಚಾತುರ್ಯವನ್ನು ನೋಡೆಂದು ತೋರಿಸಿದನು. ಈ ಆಶ್ಚರ್ಯವನ್ನು ನೋಡಿ ಸುಭದ್ರೆಯು ವಿಸ್ಮಿತಳಾಗಿ, ಕಾಂತ, ನಾನು ಕೃತಾರ್ಥಳಾದೆನು, ನಿನಗೆ ಶುಭವಾಗಲಿ, ಇನ್ನು ಸುಖವಾಗಿ ಹೊರಡು ಎಂದಳು. ಆಗ ವಿಪ್ರಥವು ಅರ್ಜುನನಿಗೆ ಎದಿರಾಗಿ ಯುದ್ಧ ಸನ್ನದ್ಧವಾಗಿದ್ದ ತನ್ನ ಸೈನ್ಯವನ್ನು ನೋಡಿ ತಕ್ಷಣವೇ ಮುಂದೆ ಬಂದು, ನಿಲ್ಲಿರಿ, ನಿಲ್ಲಿರಿ, ಯುದ್ಧ ಮಾಡಬೇಡಿರಿ ಎಂದನು. ಬಿರುಗಾಳಿಯಿಂದ ಕಲಗೆದ ಸಮುದ್ರ ಜಲವನ್ನು ಸಮುದ್ರ ವೇಲೆಯು ಹೇಗೋ ಹಾಗೆ ಆ ಸೈನ್ಯಗಳು ತಮ್ಮ ಸೇನಾಪತಿಯ ಮಾತನ್ನು ಅತಿಕ್ರಮಿಸದೆ ಹಿಂದೆ ನಿಂತವು. ಒಡನೆಯೇ ವಿಪ್ರಥವು ತನ್ನ ರಥದಿಂದ ಇಳಿದು ಅರ್ಜುನನ ಬಳಿಗೆ ಹೋಗಿ ಅವನನ್ನು ಸಂತೋಷದಿಂದ ಅಪ್ಪಿಕೊಂಡು, ಪಾರ್ಥ, ನೀನು ಬಹುದಿನಗಳಿಂದ ಈ ದ್ವಾರಕೆಯಲ್ಲಿರುವ ಸಂಗತಿಯನ್ನು ನಾನು ಕೃಷ್ಣನ ಬಾಯಿಂದ ಕೇಳಿದ್ದೆನು. ನೀನು ಸುಭದ್ರೆಯಲ್ಲಿ ಮೋಹಗೊಂಡು ಯಾವ ಯಾವ ಉಪಾಯಗಳನ್ನು ನಡೆಸಿದೆಯೋ ಅವುಗಳಲ್ಲಿ ನನಗೆ ತಿಳಿಯದುದು ಯಾವುದೊಂದೂ ಇಲ್ಲ. ಕೃಷ್ಣನು ಯತಿವೇಷದಿಂದ ಬಂದ ನಿನ್ನಲ್ಲಿ ಪ್ರೇಮದಿಂದ ನಿನ್ನನ್ನು ತನ್ನ ಮನೆಯಲ್ಲಿಯೇ ಇಟ್ಟುಕೊಂಡಿದ್ದನು. ಈಗ ಬಲರಾಮನಿಗೂ ಕೃಷ್ಣನಿಗೂ ನೀನು ಪ್ರಿಯ ಬಂಧು ಎನಿಸಿದೆ. ನಿನ್ನ ಮತ್ತು ಸುಭದ್ರೆಯ ವಿಷಯವಾಗಿ ಕೃಷ್ಣನು ಆಗಾಗ ನನ್ನ ಆಲೋಚನೆಗಳನ್ನು ಕೇಳುವುದುಂಟು. ಅಲ್ಲದೆ ಶ್ರೀಕೃಷ್ಣನು ಸರ್ವಾಯುಧಗಳಿಂದ ತುಂಬಿದ ಈ ಮಹಾರಥವನ್ನು, ಇದನ್ನು ಹಿಂಬಾಲಿಸಿ ಬಂದಿರುವ ಈ ಸೈನ್ಯವನ್ನು ನಿನ್ನ ಸಹಾಯಕ್ಕಾಗಿಯೇ ಸಿದ್ಧಪಡಿಸಿಡುವಂತೆ ನನಗೆ ಆಜ್ಞೆ ಮಾಡಿ ಹೊರಗೆ ಮಾತ್ರ ಯಾದವರ ಮನಸ್ಸನ್ನು ಮೆಚ್ಚಿಸುವುದಕ್ಕಾಗಿ ಅಂತರ್ದ್ವೀಪಕ್ಕೆ ಹೋದನು. ಬಹುದಿನಗಳಿಂದ ಇಲ್ಲಿ ವೇಷಾಂತರದಿಂದ ಗುಪ್ತವಾಗಿದ್ದ ನೀನು ಈ ನಿನ್ನ ಪ್ರಿಯೆಯೊಡನೆ ಹೋಗಿ ನಿನ್ನ ಸಹೋದರರಿಗೆ ಸಂತೋಷವನ್ನುಂಟು ಮಾಡು. ಶ್ರೀಕೃಷ್ಣನು ಬಂದ ಮೇಲೆ ಸುಭದ್ರೆಗೆ ಬಳುವಳಿಯಾಗಿ ರತ್ನಗಳನ್ನು ಧನವನ್ನು ತಂದೊಪ್ಪಿಸುವನು. ಕ್ಷೇಮದಿಂದ ಹೋಗಿ ಬಾ, ನಿನಗೆ ಮಾರ್ಗದಲ್ಲಿ ಸುಖವಾಗಲಿ. ಕಷ್ಟಗಳನ್ನೆಲ್ಲ ದಾಟಿ ಬಂದಿರುವ ನಿನ್ನ ಬಂಧುಗಳನ್ನು ನೀನು ಸಂತೋಷದಿಂದ ನೋಡು ಎಂದನು. ಆಗ ಅರ್ಜುನನು ಕೃಷ್ಣನ ಉದ್ದೇಶವನ್ನು ತಿಳಿದು ಪರಮ ಸಂತೋಷದಿಂದ ಆ ವಿಪ್ರಥುವಿಗೆ ನಮಸ್ಕರಿಸಿ ಅವನ ಅನುಮತಿಯನ್ನು ಪಡೆದು ಅಲ್ಲಿ ಕೃಷ್ಣನು ತನಗಾಗಿ ಮೊದಲೇ ಸಿದ್ಧಪಡಿಸಿದ್ದ ಮತ್ತು ಸಕಲ ರತ್ನಗಳಿಂದಲೂ ಸಕಲ ಭೋಗ ಸಾಮಗ್ರಿಗಳಿಂದಲೂ ತುಂಬಿದ ರಥವನ್ನೇರಿ ಮುಂದೆ ಹೊರಟನು.
ಆ ರಥವು ಸುವರ್ಣಾಲಂಕೃತವಾಗಿ ನಾಲ್ಕು ಉತ್ತಮಾಶ್ವಗಳಿಂದ ಕೂಡಿ ಸುತ್ತಲೂ ಸಾಲಾಗಿ ಕಟ್ಟಿದ ಕಿರುಗಂಟೆಗಳಿಂದ ಶೋಭಿಸುತ್ತಿರುವುದು. ಆಯುಧಗಳೆಲ್ಲವೂ ಅದರಲ್ಲಿ ತುಂಬಿರುವವು. ಮೇಘ ಗರ್ಜನದಂತೆ ಗಂಭೀರ ಧ್ವನಿಯುಳ್ಳದ್ದು, ಉರಿಯುವ ಬೆಂಕಿಯಂತೆ ಪ್ರಕಾಶಿಸುತ್ತಿರುವುದು. ಅರ್ಜುನನು ಇಂತಹ ರಥವನ್ನೇರಿ ಯುದ್ಧ ಕವಚವನ್ನು ಧರಿಸಿ ಗದೆಯನ್ನು ಹಿಡಿದು ಉಡುವಿನ ಚರ್ಮದಿಂದ ಮಾಡಿದ ಕೈಚೀಲವನ್ನು ತೊಟ್ಟುಕೊಂಡನು. ಸುಭದ್ರೆಯನ್ನು ಆ ರಥದಲ್ಲಿ ಏರಿಸಿಕೊಂಡನು. ಕೆಲವು ಸೈನ್ಯಗಳು ಆ ರಥವನ್ನು ಹಿಂಬಾಲಿಸುತ್ತಿದ್ದವು. ಆಕಾಶಯಾನದಂತೆ ವೇಗವುಳ್ಳ ಆ ರಥವನ್ನು ಬೇಗ ಬೇಗನೆ ಬಿಟ್ಟುಕೊಂಡು ಮುಂದೆ ಹೊರಟನು. ಆಗಲೂ ರಹಸ್ಯವನ್ನು ತಿಳಿಯದ ಕೆಲವು ಸೈನಿಕರು ಸುಭದ್ರೆಯು ಬಲಾತ್ಕಾರದಿಂದ ಅಪಹರಿಸಲ್ಪಡುವಳೆಂದೇ ಕೂಗಿಡುತ್ತಾ ದ್ವಾರಕಾ ನಗರಕ್ಕೆ ಓಡಿಹೋದರು. ಅಲ್ಲಿನ ಸುಧರ್ಮ ಸಭೆಗೆ ಹೋಗಿ ಸಭಾಪಾಲಕನಿಗೆ ಅರ್ಜುನನು ಮಾಡಿದ ಕಾರ್ಯವನ್ನೆಲ್ಲ ತಿಳಿಸಿದರು. ಇದನ್ನು ಕೇಳಿದೊಡನೆ ಸಭಾಪಾಲಕನು ಯುದ್ಧ ಸನ್ನಾಹ ಸೂಚಕವಾದ ರಣಭೇರಿಯನ್ನು ಮೊಳಗಿಸಿದನು. ಈ ಭೇರಿ ಧ್ವನಿಯನ್ನು ಕೇಳಿದ ಕೂಡಲೇ ಭೋಜರು, ವೃಷ್ಣಿಗಳು, ಅಂಧಕರು ಮೊದಲಾದ ಯಾದವರೆಲ್ಲರೂ ಕೋಪದಿಂದ ಒಂದಾಗಿ ಗುಂಪುಗೂಡಿ ಯುದ್ಧಾತುರದಿಂದ ಅನ್ನಪಾನಗಳನ್ನು ಬಿಟ್ಟು ನಾನಾ ಕಡೆಗಳಿಂದ ಓಡಿ ಬಂದರು. ಮಹಾರಥರಾದ ಅವರೆಲ್ಲರೂ ಸಭಾಸ್ಥಾನಕ್ಕೆ ಬಂದು ರತ್ನಗಳಿಂದಲೂ ಹವಳಗಳಿಂದಲೂ ಚಿತ್ರಿತವಾದ ತಮ್ಮ ತಮ್ಮ ಆಸನಗಳನ್ನೇರಿ ಅಗ್ನಿಕುಂಡದಂತೆ ಅಗ್ನಿಕುಂಡದಲ್ಲಿ ಉರಿಯುವ ಬೆಂಕಿಯಂತೆ ಮುಂದಿನ ಕಾರ್ಯಾಲೋಚನೆಗಾಗಿ ಕುಳಿತರು. ಆಗ ಸಭಾಪಾಲಕನು ಬಂದು ಅರ್ಜುನನು ಮಾಡಿದ ಕಾರ್ಯಗಳನ್ನು ಅವರಿಗೆ ತಿಳಿಸಿದನು. ಮೊದಲೇ ಮದ್ಯಪಾನದಿಂದ ಕೆಂಪೇರಿದ ಕಣ್ಣುಳ್ಳ ಆ ಯಾದವ ವೀರರಿಗೆ ಅರ್ಜುನನ ಮೇಲಿನ ಕೋಪದಿಂದ ಕಣ್ಣುಗಳು ಮತ್ತಷ್ಟು ಕೆಂಪೇರಿದವು. ಆಗ ಅವರೆಲ್ಲರೂ ವಿಕ್ರೋ ಆಕ್ರೋಶದಿಂದ, ಯಾರಲ್ಲಿ ರಥವನ್ನು ಸಿದ್ಧಪಡಿಸಿರಿ, ಧನುರ್ಬಾಣಗಳನ್ನು ಯುದ್ಧ ಕವಚಗಳನ್ನು ತಂದಿಡಿರಿ ಎಂದರು. ಕೆಲವರು ಕಾಲ ವಿಳಂಬವನ್ನು ಸಹಿಸಲಾರದೆ ರಥವನ್ನು ತರಲಿಲ್ಲವೆಂದು ಸಾರಥಿಗಳ ಮೇಲೆ ರೇಗಿ ಬಿದ್ದರು. ಕೆಲವರು ತಾವೇ ರಥಾಶ್ವಗಳನ್ನು ತಂದು ರಥಕ್ಕೆ ಕಟ್ಟಿದರು. ಹೀಗೆ ಆ ಯಾದವ ವೀರರು ಯುದ್ಧಕ್ಕಾಗಿ ರಥಗಳನ್ನು, ಕವಚಗಳನ್ನು, ಧ್ವಜಗಳನ್ನು ಸಿದ್ಧಪಡಿಸುವ ಸಂಭ್ರಮದಲ್ಲಿ ಅಲ್ಲಿ ದೊಡ್ಡ ಗದ್ದಲವೆದ್ದಿತು. ಇಷ್ಟರಲ್ಲಿ ಆಗಲೇ ಮದ್ಯಪಾನವನ್ನು ಮಾಡಿ ಮದಿಸಿದ್ದ ಬಲರಾಮನು ಬಂದು ಆ ಯಾದವರ ಮುಂದೆ ಕೈಲಾಸ ಶಿಖರದಂತೆ ಗಂಭೀರ ರೂಪದಿಂದ ಕಾಣಿಸುತ್ತಾ, ಓ ಯಾದವರೇ, ಇದೇನು ನಿಮ್ಮ ಸನ್ನಾಹವು? ಕೃಷ್ಣನು ಬಾಯೆತ್ತದೆ ಸುಮ್ಮನಿರುವಾಗ ನಿಮಗೆ ಸಂಭ್ರಮ ಬೇಕೆ? ಅವನ ಅಭಿಪ್ರಾಯವನ್ನು ತಿಳಿಯದೆ ವ್ಯರ್ಥವಾಗಿ ಏಕೆ ಕೋಪದಿಂದ ಗರ್ವಿಸುವಿರಿ? ಕೃಷ್ಣನು ಬಹಳ ಧೀಮಂತನು. ಮೊದಲು ಅವನ ಅಭಿಪ್ರಾಯವನ್ನು ಕೇಳಿ ಆಮೇಲೆ ನೀವು ಪ್ರಯತ್ನಿಸಿರಿ. ಅವನ ಇಷ್ಟವು ಹೇಗೋ ಹಾಗೆ ನೀವು ಹಿಂಜರಿಯದೆ ನಡೆಸಿರಿ ಎಂದನು. ಯಾದವರೆಲ್ಲರಿಗೂ ಈ ಮಾತು ಉಚಿತವಾಗಿ ತೋರಿದುದರಿಂದ, ಅವರು ಒಳ್ಳೆಯದು, ಸರಿ, ಹಾಗೆಯೇ ಮಾಡಬೇಕು ಎಂದು ಸುಮ್ಮನಾದರು. ಅವರೆಲ್ಲರೂ ಕೃಷ್ಣನೊಡನೆ ಆಲೋಚಿಸಬೇಕೆಂದು ಸಭೆಗೆ ಬಂದು ಸೇರಿದರು. ಆಗ ಬಲರಾಮನು ಕೃಷ್ಣನನ್ನು ಅಲ್ಲಿಗೆ ಕರೆಸಿ, ಕೃಷ್ಣ, ನೀನು ಭೂತ ಭವಿಷ್ಯದ್ ವರ್ತಮಾನಗಳನ್ನೆಲ್ಲ ತಿಳಿದು ಅದಕ್ಕನುಸಾರವಾಗಿ ನಡೆಸಬಲ್ಲವನು. ಹೀಗಿರುವಾಗ ನೀನು ಈಗಿನ ಸ್ಥಿತಿಯಲ್ಲಿ ತಲೆ ಬಗ್ಗಿಸಿ ಬಾಯೆತ್ತದೆ ಸುಮ್ಮನಿರುವ ಕಾರಣವೇನು? ನಾವೆಲ್ಲರೂ ನಿನ್ನನ್ನು ಉದ್ದೇಶಿಸಿಯೇ ಆ ಅರ್ಜುನನಿಗೆ ಅಷ್ಟೊಂದು ಮರ್ಯಾದೆ ಮಾಡಿದೆವು. ದುರಾತ್ಮನಾದ ಆ ಕುಲಗೇಡಿಯು ಆ ಮರ್ಯಾದೆಗೆ ಎಂದಿಗೂ ಪಾತ್ರನಲ್ಲ. ಅವನು ಮಾಡಿದುದು ಕುಲೀನರ ಕೆಲಸವಲ್ಲ. ಸತ್ಕುಲದಲ್ಲಿ ಹುಟ್ಟಿದ ಯಾವನು ತಾನೇ ಹೀಗೆ ಭೋಜನ ಮಾಡಿದ ಕಡೆಯಲ್ಲಿಯೇ ಭೋಜನ ಪಾತ್ರೆಗಳನ್ನು ಒಡೆದು ಬರುವನು? ಪೂರ್ವ ಸಂಬಂಧವನ್ನು ಗೌರವಿಸತಕ್ಕ ಯಾವನು ತಾನೇ ಇಂತಹ ಕೆಟ್ಟ ಕೆಲಸವನ್ನು ಮಾಡುವನು? ತನ್ನ ಶ್ರೇಯಸ್ಸನ್ನು ಕೋರುವವನಾಗಿದ್ದರೆ ಎಂದಿಗೂ ಇಂತಹ ಕಾರ್ಯವನ್ನು ಮಾಡಲಾರನು. ಅವನು ನಮ್ಮೆಲ್ಲರನ್ನು ಅವಮಾನಿಸಿ ಹೋದನು. ನಮ್ಮ ಸಂಗತಿಯು ಹಾಗಿರಲಿ. ಕೃಷ್ಣ, ನಿನ್ನನ್ನು ಅವನು ಲಕ್ಷ್ಯ ಮಾಡದೆ ತನ್ನ ಮೃತ್ಯುವನ್ನೇ ತಾನು ಎಳೆದುಕೊಂಡು ಹೋಗುವಂತೆ ಸುಭದ್ರೆಯನ್ನು ಬಲಾತ್ಕಾರದಿಂದ ಅಪಹರಿಸಿಕೊಂಡು ಹೋಗಿರುವನು. ಈ ಅರ್ಜುನನು ನನ್ನ ತಲೆಯನ್ನು ತನ್ನ ಕಾಲಿನಿಂದ ಮೆಟ್ಟಿದಂತಾಯಿತು. ಕಾಲಿಂದ ತುಳಿದ ಸರ್ಪದಂತೆ ನಾನು ಎಂದಿಗೂ ಅವ ಇದನ್ನು ಸಹಿಸಲಾರೆನು. ಈಗ ನಾನೊಬ್ಬನೇ ಈ ಭೂಮಿಯಲ್ಲಿ ಕುರುವಂಶವೇ ಇಲ್ಲದಂತೆ ಮಾಡುವೆನು ನೋಡು. ಅರ್ಜುನನು ಮಾಡಿದ ಈ ಅಕ್ರಮವನ್ನು ನಾನು ಎಷ್ಟು ಮಾತ್ರವೂ ತಾಳಲಾರನು ಎಂದನು. ಮೇಘದಂತೆಯೂ ದುಂದುಭಿಯಂತೆಯೂ ಗರ್ಜಿಸುತ್ತಿರುವ ಬಲರಾಮನ ಆಕ್ರೋಶ ವಾಕ್ಯವನ್ನು ಕೇಳಿ ಭೋಜರು, ಅಂಧಕರು, ವೃಷ್ಣಿಗಳು ಎಲ್ಲರೂ ಭಲೆ ಭಲೆ ಎಂದು ಅವನ ಮಾತನ್ನೇ ಅನುವಾದಿಸಿದರು. ಇದು ಇನ್ನೂರ ನಲವತ್ತ ನಾಲ್ಕನೆಯ ಅಧ್ಯಾಯವು. ಇಲ್ಲಿಗೆ ಸುಭದ್ರಾ ಹರಣ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.